ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಜೇವರ್ಗಿಯಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆ ಪ್ರಾರಂಭೋತ್ಸವ. ಜೇವರ್ಗಿ ಪಟ್ಟಣದಲ್ಲಿ ಇಪ್ಪತ್ತು ಹಾಸಿಗೆ ನಾಡುತ್ಯದ ಸುಸಜ್ಜಿತ ಅತ್ಯಾಧುನಿಕ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಯ ಪ್ರಾರಂಭೋತ್ಸವವನ್ನು ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ನಿರ್ದೇಶಕ ಹಾಗೂ ಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಅಕ್ಷಯ್ ಉಪ್ಪಿನವರು ತಿಳಿಸಿದರು. ಜೇವರ್ಗಿ ಪಟ್ಟಣದ ಬಿಬಿ ರಸ್ತೆಯಲ್ಲಿರುವ ನೂತನ ಆಸ್ಪತ್ರೆಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನುರಿತ ವೈದ್ಯರ ತಂಡವೂ ಸೇರಿ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಆಸ್ಪತ್ರೆಯನ್ನ ನಾವು ಆರಂಭಿಸುತ್ತಿದ್ದೇವೆ ಎಂದರು. ಆಸ್ಪತ್ರೆಯಲ್ಲಿನ ವೈದ್ಯರು ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಪರಿಣಿತಿಯನ್ನ ಪಡೆದಿದ್ದು, ಎಲ್ಲರ ಸೇವೆಯನ್ನ ಪಡೆದುಕೊಂಡು ಈ ಭಾಗದ ರೋಗಿಗಳ ಸಮಸ್ಯೆಗಳಿಗೆ ತ್ವರಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸ್ಪಂದಿಸಲು ಆಸ್ಪತ್ರೆಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯವರೆಗೂ ಸಹ ಸೇವೆ ಒದಗಿಸಲಿದೆ ಎಂದು ಹೇಳಿದರು. ತಾಲೂಕಿನಿಂದ ಅನೇಕ ರೋಗಿಗಳು ಕಲಬುರಗಿ, ಸೊಲ್ಲಾಪುರ ಹಾಗೂ ಹೈದರಾಬಾದ್ಗೆ ಚಿಕಿತ್ಸೆಗೆ ಹೋಗುತ್ತಿದ್ದರು. ಈಗ ಅಂತಹ ಪರಿಸ್ಥಿತಿ ಇಲ್ಲ. ಎಲ್ಲಾ ಚಿಕಿತ್ಸೆಯನ್ನು ಸಹ ನೀಡುವಂತಹ ಆಸ್ಪತ್ರೆಗಳು ಪಟ್ಟಣದಲ್ಲಿವೆ. ಅದೇ ಚಿರಾಗ್ ಕೇರ್ ಮಲ್ಟಿಸ್ಪೆಷಾಲಿಸ್ಟ್ ಆಸ್ಪತ್ರೆ. ಹಾಗಾಗಿ ಆಸ್ಪತ್ರೆಯ ಉಪಯೋಗ ತಾಲೂಕಿನ ಜನರು ಪಡೆಯಬೇಕು ಎಂದು ಮನವಿ ಮಾಡಿದರು. ನಾವು ಹಣ ಗಳಿಕೆಗಾಗಿ ಆಸ್ಪತ್ರೆಯನ್ನ ಪ್ರಾರಂಭಿಸಿಲ್ಲ. ಜನರ ಜೀವ ರಕ್ಷಣೆಗಾಗಿ ನಾವು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿದ್ದೇವೆ. ನಮ್ಮದು ಮೊದಲು ರೋಗಿಯ ಗುಣಮುಖತೆಗೆ ಒತ್ತು ಕೊಡುತ್ತೇವೆ, ನಂತರ ಹಣಕಾಸಿನ ವಿಚಾರ ಎಂದು ಹೇಳಿದರು. ನೂತನ ಆಸ್ಪತ್ರೆಯಲ್ಲಿ ಸರ್ಕಾರದ ಯೋಜನೆಗಳು ಸಹ ಜಾರಿಯಾಗಲಿವೆ. ಆ ಕುರಿತು ಕ್ರಮಗಳನ್ನ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದ ಅವರು, ದರ ಪಟ್ಟಿಯನ್ನು ಆಸ್ಪತ್ರೆಯ ಮುಂಭಾಗದಲ್ಲಿ ಹಾಕಲಾಗುತ್ತಿದೆ. ರೋಗಿಯ ಉಪಚಾರದಲ್ಲಿ ಮಾತ್ರ ಯಾವುದೇ ರೀತಿಯ ಹಿಂಜರಿಕೆ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಆಸ್ಪತ್ರೆಯಲ್ಲಿ orthopaedic, general surgery, I C U, critical care, general medicine, urology, kidney, ಹೃದ್ರೋಗ, ಪಿಡಿಯಾಟ್ರಿಕ್, ಕ್ಯಾನ್ಸರ್, ಸುಟ್ಟಗಾಯಗಳಿಗೆ ಚಿಕಿತ್ಸೆ, ಅಪಘಾತದಲ್ಲಿನ ಗಾಯಾಳುಗಳಿಗೆ ಚಿಕಿತ್ಸೆ, ಆಕಸ್ಮಿಕ ಮತ್ತು ತುರ್ತು ಆರೈಕೆಯಂತಹ ಚಿಕಿತ್ಸೆಗಳು ಲಭ್ಯವಿದೆ ಎಂದು ಹೇಳಿದರು. ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳೊಂದಿಗೆ ಸಿಬ್ಬಂದಿಗಳು ಸೌಜನ್ಯದಿಂದ ವರ್ತಿಸುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಅವರಿಗೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ಸಂಪರ್ಕ ವಿಭಾಗವನ್ನು ಸಹ ಕಲ್ಪಿಸಲಾಗಿದೆ ಎಂದು ಹೇಳಿದರು. ನೂತನ ಆಸ್ಪತ್ರೆಯ ಪ್ರಾರಂಭೋತ್ಸವಕ್ಕೆ ಸೊನ್ನ ವಿರಕ್ತ ಮಠದ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಅಲಕೇರಿ ಯಲಗೋಡದ ಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು, ಶಹಾಪುರ ಮಹಲ್ ರೋಜಾದ ಶ್ರೀ ಮಲ್ಲಿಕಾರ್ಜುನ ಮುತ್ಯ, ನಾರಾಯಣಪುರದ ಶ್ರೀ ರಶೀದ್ ಮುತ್ಯ ಸಾನ್ನಿಧ್ಯ ವಹಿಸುವರು. ಕಲಬುರಗಿಯ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ, ಕೆಕೆಆರ್ಡಿಬಿ ಅಧ್ಯಕ್ಷರು ಹಾಗೂ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಮಾಜಿ ಶಾಸಕರಾದ ದೊಡ್ಡಗೌಡ ನರಗೋಡ್, ಬಿಜೆಪಿ ಮುಖಂಡರಾದ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಮಾಜಿ ಸಚಿವರಾದ ರೇವು ನಾಯಕ್ ಬೆಳಮಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಾಂತಪ್ಪ ಕೊಡಲಗಿ ಸೇರಿದಂತೆ ಅಧಿಕಾರಿಗಳು, ಗಣ್ಯರು ಆಗಮಿಸಲಿದ್ದಾರೆ ಎಂದು ಹೇಳಿದರು. ತಜ್ಞ ವೈದ್ಯರಿಂದ ಜೇವರ್ಗಿಯಲ್ಲಿ ಚಿಕಿತ್ಸೆ. ಆರ್ಥೋಪೆಡಿಕ್, ಬಿಪಿ, ಶುಗರ್, ಹೃದ್ರೋಗ, ಕಿಡ್ನಿ, ಕ್ಯಾನ್ಸರ್, ಪಿಡಿಯಾಟ್ರಿಕ್ ಸೇರಿದಂತೆ ಅನೇಕ ರೋಗಗಳಿಗೆ ಜೇವರ್ಗಿ ಪಟ್ಟಣದ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಯಲ್ಲಿ ಕಲಬುರಗಿ, ಹೈದರಾಬಾದ್ ಖ್ಯಾತ ತಜ್ಞ ವೈದ್ಯರು ವಾರಕ್ಕೊಮ್ಮೆ ಆಗಮಿಸಿ ತಪಾಸಣೆ ನಡೆಸಲಿದ್ದಾರೆ. ಎಲ್ಲಾ ರೋಗಕ್ಕೂ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಯಲ್ಲಿದೆ ಒಂದೇ ಸೂರಿನಡೆ ಚಿಕಿತ್ಸೆ ಸಿಗಲಿದೆ ಎಂದು ಡಾಕ್ಟರ್ ಅಕ್ಷಯ್ ಉಪ್ಪಿನ್, ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು doctor Prashant Mali, doctor Sujit, doctor M D Ahmed, doctor Venkatareddy, doctor Raj Ahmed, doctor Sagar Katare, ಇನ್ನುಳಿದ ಓರ್ವ ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಸ್ಟ್ ಹಾಸ್ಪಿಟಲ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅವ್ರಿಗೆ ಗುಲ್ಬರ್ಗ ಹೋಗತನ ಅರ್ಧ ತಾಸು ಟ್ರೀಟ್ಮೆಂಟೇ ಆಗಲ್ರಿ. ಜೇವರ್ಗಿಲಿಂದ ಗುಲ್ಬರ್ಗ ಹೋಗತನ ಟ್ರೀಟ್ಮೆಂಟ್ ಆತಲ್ಲ, ಅಲ್ಲಿ ಹೋಗಿ ಹಾಸ್ಪಿಟಲ್ ಅಟ್ಯಾಚ್ ಆಗಿ ಮ್ಯಾಲ ಹೋಗಿ ಎಲ್ಲ ಇದು ಮಾಡತನ. So primary care is very important. ಯಾಕಂದ್ರ ಸೀರಿಯಸ್ ಪೇಷಂಟ್ ಅಲ್ಲಿ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಇರುತ್ತೆ ರೀ. ಸೊ ಆ ಇಂಪಾರ್ಟೆಂಟ್ ಸ್ಟಾರ್ಟಿಂಗ್ ಇನಿಷಿಯಲ್ ಏನ್ ಬ್ಲಡ್ ಸ್ಟಾಪ್ ಮಾಡೋದಾಗ್ಲಿ, ಇನಿಷಿಯಲ್ ಇಂಜೆಕ್ಷನ್ ಕೊಡೋದಾಗ್ಲಿ, ನಾವು ಅದನ್ನ ಇಲ್ಲೇ ಫೆಸಿಲಿಟಿ ಕೊಡ್ತೇವೆ. ಆದಷ್ಟು ಮಟ್ಟಿಗೆ ಮೈನರ್ ಸರ್ಜರೀಸ್ ಎಲ್ಲ ನಾವು ಇಲ್ಲೇ ಮಾಡಬೇಕು ಅಂತ, ಒಂದ್ ಜೇವರ್ಗಿ ಜನತೆಗೆ ಇಲ್ಲೇ ಸಹಾಯ ಆಗ್ಬೇಕು. ಒಂದು ಇಲ್ಲೇ ನಿಯರೆಸ್ಟ್ ಆಗ್ತದ್ರಿ, ಅವ್ರ ಹಳ್ಳಿ ಸಮೀಪನೇ ಆಗ್ತದ, ಒಂದು ದುಡ್ಡುನು ಕಡಿಮೆ ಆಗ್ತದ, ಅವರಿಗೂ ಹೋಗೋರ್ ಬರೋರೆಲ್ಲ ಈಸಿ ಆಗ್ತದ, ಮತ್ತ ಕೇರ್ ಇಲ್ಲೇ ಕೊಡೋದಾಗತ್ತೆ. ಏನಾದ್ರೂ ಕಾಂಪ್ಲಿಕೇಟೆಡ್ ಇದ್ದಿದ್ರೆ, ಆಗಲ್ಲ ಅಂತಂತಂದಿದ್ರೆ ನಾವು ಗುಲ್ಬರ್ಗ ರೆಫರ್ ಮಾಡ್ಬೇಕು ಅಂತ ಆ ಕಾನ್ಸೆಪ್ಟ್ ಇಂದ ಈ ಹಾಸ್ಪಿಟಲ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈಗ ನಾವು ಓಪನಿಂಗ್ ಇಟ್ಕೊಂಡಿದ್ದೀವಿ, ಗ್ರ್ಯಾಂಡ್ ಓಪನಿಂಗ್. ತದನಂತರ ಹದಿನೈದು ಹದಿನಾರು ಎರಡು ದಿನ ಫ್ರೀ ಕ್ಯಾಂಪ್ ಅಂತ ನಾವು ಪ್ಲಾನ್ ಮಾಡಿದ್ದೀವಿ. ಸೊ ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಬಡ ಜನರಿಗೆ ಏನೇ ಆಗಲಿ ಫಸ್ಟ್ ಬಂದು ಸಹಾಯ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಫೆಸಿಲಿಟೀಸ್ ಇದೆ ಅದೆಲ್ಲ, ಪ್ಲಸ್ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾವು ಇದು ಆ ಉದ್ದೇಶದಿಂದ ಮಾಡಿದ್ದೀವಿ. ಅದ್ರ ಜೊತೆ ನಮಗೆ ಇವತ್ತು ಭಾಳ ಖುಷಿ ಆಯ್ತು ನೀವೆಲ್ಲ ಬಂದಿದ್ದ ಸಲಕ್ಕೆ, ಎಲ್ಲ ನಮ್ಗೆ ಸ್ಪಂದಿಸಿದ ಸಲಕ್ಕೆ. ಇದೇ ಥರ ಮುಂದೆಲ್ಲ ನಮಗೆ ಸಪೋರ್ಟು ಬೇಕು. ಈ ಪ್ರೈವೇಟ್ ಡಾಕ್ಟರ್ಸ್ ಅಸೋಸಿಯೇಷನ್ಸ್ ಎಲ್ಲ ಡಾಕ್ಟರ್ಸ್ಗಳಿಂದ ನಮ್ಗೆ ಸ್ಪಂದನೆ ಚೆನ್ನಾಗಿ ಸಿಗ್ತಿದೆ. ಕೋಳ್ಕೂರ್ ಅವರು ಸ್ಪಂದಿಸಿದ್ದಾರೆ, ಒಳ್ಳೆ ಸ್ಪಂದಿಸಿದ್ದಾರೆ. ಅದರಿಂದ ನಾವೆಲ್ಲ ಈಗ ಎಲ್ಲರೂ ಟೀಮ್ ಆಗಿ ನಾವೆಲ್ಲ ಇಲ್ಲಿ ವರ್ಕ್ ಮಾಡಬೇಕು ಅಂತಾನೆ ಬಂದಿದ್ದೀವಿ. I C U ನಾಲ್ಕು bed I C U with ventilator support.
ಜನರಿಗೆ ಎಲ್ಲ ಸರ್ವಿಸ್ ಕೊಡೋದು ಫಸ್ಟ್ ಫ್ರೀಯಾಗಿ ಅಂತಲ್ಲಿ ಎಲ್ಲ ಕಡಿಮೆ ದರದಲ್ಲಿ ಎಲ್ಲರಿಗೂ ಫಸ್ಟ್ ಫ್ರೀಯಾಗಿ ಹದಿನೈದು ಹದಿನಾರು ಎರಡನೇ ದಿನ ಎರಡು ದಿವಸ ನಾವು ಫ್ರೀಯಾಗಿ ಕ್ಯಾಂಪ್ ಇಟ್ಕೊಂಡಿದ್ವಿ. ಸೊ ಅದರಲ್ಲಿ ದಯವಿಟ್ಟು ಎಲ್ಲ ಜೇವರ್ಗಿ ಜನತೆ ಮತ್ತು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಎಲ್ಲ ಜನರು ಬಂದು ಭಾಗವಹಿಸ್ ಭಾಗವಹಿಸ್ಬೇಕಂತ ಒಂದು ವಿನಂತಿ.
ಏನೋ special E C G, two D echo,
E C G, two D echo ಇದೆ, ಆಮೇಲೆ C R machine, ultrasound, X-ray, lab, twenty four seven lab ಇರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಫಾರ್ಮಸಿ ಇರುತ್ತೆ, ಆದ ನಂತರ ಆಪರೇಷನ್ ಥಿಯೇಟರ್ ಇರುತ್ತೆ, ವೆಂಟಿಲೇಟರ್ ಮಷಿನ್ಸ್ಗಳು ಫೆಸಿಲಿಟೀಸ್ ಎಲ್ಲ ಇರುತ್ತೆ.
ultrasound.